Hello friends, welcome back my YouTube channel Royal Kannada ವ್ಲಾಗ್ಗೆ. ತುಂಬ ದಿವಸ ಆಯಿತು ವ್ಲಾಗ್ನ ಸ್ಟಾರ್ಟ್ ಮಾಡಿರಲಿಲ್ಲ. ಸೊ ಇವತ್ತು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬಂದು ಭಾನುವಾರ. ಇವತ್ತು ಬೆಳಿಗ್ಗೆ ಟೈಮ್ 10 ಓ ಕ್ಲಾಕ್ ಆಗಿದೆ. ಇವತ್ತು ಎದ್ದಿದ್ದು ಕೂಡ ಲೇಟು. ಸ್ಕೂಲ್ ರಜೆ ಇತ್ತಲ್ಲ, ಅದಕ್ಕೋಸ್ಕರ ನಾನು ಎದ್ದಿದ್ದು ಇವತ್ತು ಲೇಟು. ಹಾಗೆಯೇ ಬನ್ನಿ, ಇವತ್ತು ವ್ಲಾಗ್ನ ಹೇಗೆ ಇವತ್ತಿನ ದಿನ ಹೋಗುತ್ತೆ ಅಂತ ನೋಡೋಣ. ಇವತ್ತು ಸ್ವಲ್ಪ ಕಬೋರ್ಡೆಲ್ಲ ಬಟ್ಟೆಗಳೆಲ್ಲ ಜೋಡಿಸ್ಕೊಬೇಕು ಅಂತ ಇದ್ದೀನಿ. ಬನ್ನಿ, ಇವತ್ತು ತೋರಿಸ್ತೀನಿ ನಾನು ನಿಮಗೆ.
ಸೊ ಅಲ್ಲಿ ಆ ಬೀರೆಲ್ಲ ಫುಲ್ಲು ಮೆಸ್ ಆಗಿದೆ. ಯಾಕಂದರೆ ಇಲ್ಲೊಂದು ಬೀರಿತ್ತು, ಆ ಬೀರನ್ನ ತೆಗೆದು ಇದನ್ನ ಕಬೋರ್ಡ್ ಮಾಡಿಸಿದ್ದು ಅಂತ. ಅದಕ್ಕೆ ಇವಾಗ ಅಲ್ಲಿರೋ ಬಟ್ಟೆ, ಇಲ್ಲಿ ಇಟ್ಟಿದ್ದು ಇನ್ನೂ ಸ್ವಲ್ಪ ಬಟ್ಟೆನ ಸೂಟ್ ಕೇಸು ಬಟ್ಟೆಲೆಲ್ಲ ಕಟ್ಟಿದ್ದೀನಿ, ಇನ್ನೂ ಸ್ವಲ್ಪ ಇದರಲ್ಲೆಲ್ಲ ಇಟ್ಟಿದ್ದೀನಿ, ಅದಕ್ಕೆ ಮೆಸ್ಸಿ ಆಗಿದೆ. ಕೆಲಸ ಸ್ಟಾರ್ಟ್ ಮಾಡೋ ಮುಂಚೆ ಇವಾಗ ಹೋಗಿ ಒಂದು ಕಾಫಿ ಮಾಡ್ಕೊಂಡು ಕುಡಿದುಬಿಟ್ಟು ಆಮೇಲೆ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ದಿನ ಹೇಗಿದೆ ಅಂತ ಕೂಡ ನಾನು ವಿಡಿಯೋ ಮಾಡ್ತೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಡಿ ಮತ್ತು ಲೈಕ್ ಮಾಡಿಕೊಡಿ ಅಂತ ಕೇಳ್ಕೊತೀನಿ. ಓಕೆನಾ? ಬನ್ನಿ, ಇವತ್ತೆಲ್ಲ ಏನಾಗುತ್ತೆ ಅಂತ ನೋಡ್ಕೊಂಬರೋಣ. ಕಾಫಿ ರೆಡಿ ಆಯಿತು, ಇವಾಗ ಕಾಫಿ ಕುಡಿಬೇಕು. ನೋಡಿ, ಬಟ್ಟೆಗಳೆಲ್ಲ ಹಾಕಿದ್ದೀನಿ, ಇನ್ನೂ ಇದೆ ಬಟ್ಟೆಗಳು, ಇನ್ನೂ ಇದೆ ಬಟ್ಟೆಗಳಲ್ಲಿ, ಇನ್ನು ಮತ್ತು ಸೂಟ್ ಕೇಸಲ್ಲೆಲ್ಲ ಇದೆ, ಈ ಫುಲ್ ಇನ್ನೂ ಇದೆ ಜಾಸ್ತಿ. ನೋಡಿ, ಇದು ಫುಲ್ಲು ಧೂಳಾಗ್ಬಿಟ್ಟಿದೆ. ಏನು ಧೂಳಪ್ಪ ಅಂದರೆ, ಇದು ಹುಡ್ ಮಾಡ್ತಿದ್ರಲ್ಲ ಫಸ್ಟ್ ಡೇ, ನಾನು ನೋಡಿ ನನಗೆ ಗೊತ್ತಿರಲಿಲ್ಲ. ಮಾಡಿದ್ರಲ್ಲ ಫಸ್ಟ್ ನನಗೆ ಗೊತ್ತಿರಲಿಲ್ಲ ಅಲ್ಲಿ ಧೂಳು ಹೋಗುತ್ತೆ ಅಂತ. ಯಾಕಂದರೆ ಡೋರೆಲ್ಲ ಮುಚ್ಚಿರ್ತೀವಲ್ಲ ಅಂದ್ಬಿಟ್ಟು ನಾನು ಸುಮ್ಮನೆ ಆಗಿಬಿಟ್ಟೆ. ಆಮೇಲೆ ಮಾರನೇ ದಿವಸ ಏನೋ ಬಟ್ಟೆ ಬೇಕು ಅಂತ ತೊಗೊಳಕ್ಕೆ ಬಂದಿದ್ದೀನಿ, ನೋಡ್ರೆಲ್ಲ ಧೂಳಾಗ್ಬಿಟ್ಟಿದೆ. ಆಮೇಲೆ ಬೆಡ್ಶೀಟ್ ತೊಗೊಂಡು ಅದ್ರ ಮೇಲೆಲ್ಲ ಒರೆಸಿದ್ದೆ. ಸೊ ಅದಾದಮೇಲೆ ಸ್ವಲ್ಪ ಕಮ್ಮಿ ಆಗಿದೆ. ಫಸ್ಟ್ ಈ ಹ್ಯಾಂಗರಲ್ಲಿ ಹಾಕಿದ್ನಲ್ಲ, ಅದೆಲ್ಲ ಶರ್ಟ್ಸ್ ಎಲ್ಲ ಧೂಳು ಹಿಡಿದ್ಬಿಟ್ಟಿದೆ. ಅದೆಲ್ಲ ಇವಾಗ ವಾಷಿಂಗ್ ಮಾಡಬೇಕು. ವಾಷಿಂಗ್ ಮಾಡಿದಾದ್ಮೇಲೆ ಅದನ್ನ ಐರನ್ ಮಾಡಿ ಇಡಬೇಕು. ಇದೆಲ್ಲ ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಸ್ವಲ್ಪ ಇರೋದನ್ನೆಲ್ಲ ಹಾಗೆ ಒದ್ರಿಬಿಟ್ಟು ಎತ್ತಿಡ್ತಾ ಇದ್ದೀನಿ. ಇದು ತುಂಬಾ ಜಾಸ್ತಿ ಆಗಿಬಿಟ್ಟಿದೆ ಧೂಳು. ಈ ಶರ್ಟು ನೋಡಿ ಎಷ್ಟು ಧೂಳಾಗ್ಬಿಟ್ಟಿದೆ. ವೈಟ್ ಶರ್ಟ್ಗೆಲ್ಲ ಜಾಸ್ತಿ ಧೂಳಾಗ್ಬಿಟ್ಟಿದೆ. ಮತ್ತು ಇನ್ನೂ ಇದೆ ನೋಡಿ, ಇಲ್ಲೂ ಇದೆ ನೋಡಿ, ಇದೆಲ್ಲ ವುಡ್ ವರ್ಕ್ ಧೂಳು ನೋಡಿ, ಇದೆಲ್ಲ ಜಾಸ್ತಿ ಆಗಿಬಿಟ್ಟಿದೆ. ಇವಾಗ ಅದೆಲ್ಲ ವಾಶ್ ಮಾಡಾಕಬೇಕು. ಬಿಸಿಲು ಬೇರೆ ಇಲ್ಲ ಇವತ್ತು, ನೋಡಬೇಕು. ಇವತ್ತಿಲ್ಲ ಅಂದರೆ ನಾಳೆ ವಾಶ್ ಮಾಡಿಬಿಡ್ತೀನಿ. ವಾಶ್ ಮಾಡೋದೆಲ್ಲ.
ಸ್ಕೂಲ್ ಬಿಡೋ ಟೈಮ್ ಆಗಿತ್ತು. ನನ್ನ ಮಗಳನ್ನ ಕರ್ಕೊಂಬರಕ್ಕೆ ಬಂದೆ.
ಅವಳು ಹೋಗ್ತಾಯಿದ್ಲು, ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಅವಳೇ ಬೇಕು ಬೇಕು ಅಂತ ರೋಡಲ್ಲಿ ಡ್ಯಾನ್ಸ್ ಮಾಡಿಕೊಂಡು ಹಾಗೆ ಹೀಗೆ ಅಂತ ಅಂದ್ಕೊಂಡು ಹೋಗ್ತಾಯಿದ್ಲು. ಆಮೇಲೆ ಮಾಡಿಬಿಟ್ಟು ಆಮೇಲೆ ಆಫ್ ಕಟ್ ಮಾಡಿದೆ. ಈಗ ನೋಡಿ, ನಾನು ಕೆಲಸ ಅದೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದು ನೆಕ್ಸ್ಟ್ ಡೇ. ಪಾತ್ರೆ ಎಲ್ಲ ತೊಳೆದು ಎಲ್ಲ ಜೋಡಿಸಿ ಮನೆಯೆಲ್ಲ ಒರೆಸಿ ಕ್ಲೀನ್, ಪಾತ್ರೆ ತೊಳೆದ್ಬಿಟ್ಟು ಹಾಗೆ ಮನೆಯೆಲ್ಲ ಒರೆಸ್ಕೊಂಡು ನೀಟ್ ಮಾಡಿಕೊಂಡೆ. ವಾಯ್ಸು ಸ್ವಲ್ಪ ಸೌಂಡ್ ಇತ್ತು, ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಪಾತ್ರೆ ಎಲ್ಲ ತೊಳೆದಿದ್ನಲ್ಲ, ಅದೆಲ್ಲ ಒಣಗಿದ ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಹಾಗೆ ಎತ್ತಿಡೋಣ ಅಂತೆಲ್ಲ ಒರೆಸ್ತಾರೆ. ಅಂದರೆ ಇದೆಲ್ಲ ಡೈಲಿ ಯೂಸ್ದಲ್ವ, ರೆಗ್ಯುಲರಾಗಿ ಯೂಸ್ ಮಾಡೋವಂಥದ್ದು ಪಾತ್ರೆಗಳು. ಬಟ್ಟೆನೆಲ್ಲ ಒರೆಸ್ಬಿಟ್ಟು ಎತ್ತಿಡೋಣ ಅಂತ. ಯಾಕಂದರೆ ಆಚೆ ಹಾಕೋಣಂದರೆ ಮಳೆ ಬೇರೆ ಬರ್ತಿತ್ತು. ಸೊ ಅದಕ್ಕೋಸ್ಕರ ಎಲ್ಲ ಎತ್ತಿಡ್ತಾ ಇದ್ದೀನಿ. ಹಾಗೆ ಇನ್ನೇನು ಹೇಳ್ತಿದ್ದೆ ಅಂದರೆ, ನಮ್ಮ ಅತ್ತೆ ಅವರು ಕೂಡ ತುಂಬ ಹೆಲ್ಪ್ ಮಾಡ್ತಿದ್ರು. ನಾನು ಒಬ್ಬಳೇ ಮಾಡ್ತಾಯಿಲ್ಲ, ನಮ್ಮ ಅತ್ತೆ ಇರ್ಬೋದು, ಹಸ್ಬೆಂಡು ಅವರೆಲ್ಲ ಹೆಲ್ಪ್ ಮಾಡಿದ್ರು. ನಮ್ಮ ಅತ್ತೆ ಎಲ್ಲ ಬಟ್ಟೆ ಒಗ್ಕೊಡ್ತಾಯಿದ್ರು. ಪಾಪ ಅವ್ರಿಗೂ ಹುಷಾರಿರ್ಲಿಲ್ಲ, ತುಂಬ ಕಾಲು ಪೇಯ್ನ್ ಬಂದುಬಿಟ್ಟಿತ್ತು ಅವ್ರಿಗೂ. ನಾವು ಕೂಡ ಬಟ್ಟೆ ಎಲ್ಲ ಒಗ್ಕೊಡ್ತಾಯಿದ್ರು. ಮತ್ತು ನನ್ನ ಮಗಳಿಗೂ ಅವರೇ ಇವತ್ತು ಸ್ಕೂಲ್ ರೆಡಿ ಮಾಡಿ ಕಳಿಸಿದ್ರು. ಅವರೇ ಒಂದ್ಸತಿ ಸ್ಕೂಲ್ ರೆಡಿ ಮಾಡಿ ಕಳಿಸ್ತಾರೆ, ಅದೇನು ನನಗೇನು ತೊಂದರೆ ಇಲ್ಲ, ಅವರೆಲ್ಲ ಹೆಲ್ಪ್ ಮಾಡಿಕೊಡ್ತಾರೆ. ಹಾಗೆ ಎಲ್ಲ ಮಾಡ್ತಾ ಹಾಗೆ ಬೇಗ ಬೇಗ ಎಲ್ಲ ಸ್ವಲ್ಪ ಜೋಡಿಸ್ಕೊಂಡು ಅಡುಗೆಗೆ ರೆಡಿ ಮಾಡೋಣ ಅಂದ್ಬಿಟ್ಟು ರೆಡಿ ಆಗ್ತಾಯಿದೆ. ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಬೇಳೆನ ತೊಳ್ಕೊಂಡಿದ್ದೀನಿ, ಟೊಮೊಟೊನ ಏನೂ ಹಚ್ಚಲ್ಲ, ಹಾಗೆ ಹಾಕ್ಕೊತೀನಿ ಸಾಂಬಾರಿಗೆ, ಸ್ವಲ್ಪ ಬೇಗನೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ತುಂಬಾ ವಾಯ್ಸು ನನಗೆ, ನಾನು ಅಲ್ಲಿ ಮಾತಾಡ್ತಿರೋ ವಾಯ್ಸೆಲ್ಲನೂ ಕೂಡ ತುಂಬಾ ಸೌಂಡ್ ಬರ್ತಾಯಿತ್ತು, ಅದಕ್ಕೆ ವಾಯ್ಸ್ ಓವರ್ ಕೊಟ್ಟೆ. ನೀವು ನೋಡ್ತಾ ಇದ್ದೀರಾ, ಸಾಂಬಾರಿಗೆಲ್ಲ ಹಾಕಿ ಕೂಗಿಸಿ ಇಟ್ಟಿದ್ದೀನಿ. ಒಂದು 3 ವಿಷಲ್ ಹಾಕ್ಕೊಂಡಿದ್ದೀನಿ ಏನು ಅಷ್ಟೇ. ನನಗೇನಂದರೆ ಟೈಮ್ ಇಲ್ಲ ಅಂದರೆ ಈ ತರಕಾರಿ ಸಾಂಬಾರು ಇರ್ಬೋದು, ಮತ್ತು ಈ ಥರ ಸಾಂಬಾರು, ನುಗ್ಗೆಕಾಯಿ ಸಾಂಬಾರು ಇರ್ಬೋದು. ನಾನು ಈರುಳ್ಳಿ ಟೊಮೊಟೊ ನಾನು ಹಚ್ಚಕ್ಕೆ ಹೋಗಲ್ಲ. ಸೊಪ್ಪು ಸಾಂಬಾರಿಗೂ ಅಷ್ಟೇ, ನಾನು ತೊಳೆದ್ಬಿಟ್ಟು ನಾನು ಹಾಗೆ ಹಾಕ್ಬಿಡ್ತೀನಿ. ಹಾಕಿದ್ಮೇಲೆ ಎಲ್ಲ ಅದು ಬೆಂದ ಮೇಲೆ ಈರುಳ್ಳಿನೂ ಬಿಟ್ಕೊಂಡ್ಬಿಡುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ, ಹಾಗೆ ಹಾಕ್ಬಿಡ್ತೀನಿ ಅಲ್ವಾ. ಅದಕ್ಕೆ ಅದೆಲ್ಲ ನಾನು ರಿಸ್ಕ್ ತೊಗೊಂಡು ಅದು ಬೇರೆ ಅಷ್ಟು ಟೈಮ್ ವೇಸ್ಟ್ ಎಲ್ಲ ಹಚ್ಕೊಂಡೆಲ್ಲ ಮಾಡ್ಕೊಳ್ಳಲ್ಲ. ಮಾಡೋಷ್ಟು ಅವತ್ತು ನಾನು ಫ್ರೀ ಇರಲಿಲ್ಲ, ಹಚ್ಕೊಂಡಿರೋ ಅಷ್ಟು ಫ್ರೀ ಇರಲಿಲ್ಲ, ಅದಕ್ಕೆ ಎಲ್ಲ ಹಾಗಾಗೆ ಹಾಕಿದೆ. ಇದನ್ನ ಸ್ವಲ್ಪ ಚೆನ್ನಾಗಿ ಆರಿಸ್ಬಿಟ್ಟು ಸ್ಮ್ಯಾಶ್ ಮಾಡಿಬಿಟ್ಟು ಬೇಳೆಗೆ ಹಾಕ್ಕೊತೀನಿ ಅಷ್ಟೇ. ಎಲ್ಲರೂ ಮನೇಲಿ ಇದೇ ಮಾಡೋದಲ್ವ, ಅದಕ್ಕೆ ನಾನೇನು ಅಷ್ಟು ರೆಸಿಪಿ ಎಲ್ಲ ತೋರಿಸಿಲ್ಲ. ಹಾಗೆ ಇಲ್ಲಿ ಹೆಸ್ರು ಕಾಳು ಪಲ್ಯನೂ ಮಾಡಿದೆ, ನೈಟಿಗೆ ಚಪಾತಿಗೂ ಆಗುತ್ತೆ ಅಂತ ಒಂದೇ ಸತಿ ಮಾಡಿಟ್ಟೆ. ನೋಡಿ ಎಲ್ಲ ಇವಾಗ ಸಾಂಬಾರು ಕೂಡ ರೆಡಿ ಆಗಿದೆ. ಸಾಂಬಾರೆಲ್ಲ ರೆಡಿ ಆಗಿತ್ತು, ಟೇಸ್ಟ್ ಮಾತ್ರ ಸಖತ್ತಾಗಿತ್ತು ಫ್ರೆಂಡ್ಸ್. ಸಾಂಬಾರು ಅವತ್ತು ಅಂತಲೇ ಹೇಳ್ಬೋದು.
ಹೆಂಗೈತೆ ರೀ ಊಟ? ಇವರೇ ಫ್ರೆಂಡ್ಸ್ ನಮ್ಮ ಯಜಮಾನ್ರು.
ಓಕೆ ಫ್ರೆಂಡ್ಸ್, ನಾನು ವೀಡಿಯೋನ ಮಾಡೋಕ್ಕಾಗಿರಲಿಲ್ಲ ತುಂಬ ದಿವಸದಿಂದ. ಯಾಕಂದರೆ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಒಂದು 3 ವೀಡಿಯೋ ಹಾಕಿದ್ದೀನಿ ಅಷ್ಟೇ. ಅದು ಬಿಟ್ಟು ನಾನು ವೀಡಿಯೋ ಹಾಕಿಲ್ಲ. ಇನ್ನು ಶಾರ್ಟ್ಸ್ಗಳಿದ್ದಿರೋದನ್ನೆಲ್ಲ ಹಾಕ್ತಿದ್ದೆ, ಅಪ್ಲೋಡ್ ಮಾಡ್ತಾಯಿದ್ದೆ. ಯಾಕೆ ಮಾಡಿಲ್ಲ ಅಂದರೆ ತುಂಬ ಕೆಲಸ ಇತ್ತು ಫ್ರೆಂಡ್ಸ್. ಮನೆ ಕ್ಲೀನಿಂಗ್ ಅಂತ ಆಗಲ್ಲ. ಮನೆ ಕ್ಲೀನಿಂಗ್ ಮುಂಚೆ ಇದೊಂದು ವುಡ್ ವರ್ಕ್ ಮಾಡಿಸ್ಬೇಕಾಗಿತ್ತು. ಅದು ತುಂಬಾ, ಅದೂ ಒಂದು ವಾರ ಟೈಮ್ ಎಳೀತು. ಇಲ್ಲಿರೋ ರೂಮೆಲ್ಲ ಹಾಲಲ್ಲಿ ಹಾಕಿದ್ವಿ. ಅಂದರೆ ಮಂಚ, ವಾಷಿಂಗ್ ಮಿಷನು ಎಲ್ಲನೂ ಕೂಡ ನಾವು ಹಾಲಲ್ಲೇ ಹಾಕ್ಬಿಟ್ಟಿದ್ವಿ. ಬಟ್ಟೆಗಳಿರ್ಬೋದು, ಆರು ಇನ್ನೊಂದು ರೂಮು, ಹಾಲು ಅಲ್ಲೆಲ್ಲ ಕೂಡ ಹಾಕ್ಬಿಟ್ಟಿದ್ವಿ. ಎಲ್ಲ ಅಲ್ಲಿ ಹಾಕ್ಬಿಟ್ಟಿದ್ವಿ. ಅದಾದಮೇಲೆ ನಾನು ಅದರಲ್ಲಿ ಬಟ್ಟೆ ಮಡ್ಚೋದು ಅನ್ನೋ ಬ್ಲಾಗ್ನ ಹಾಕಿದ್ದೀನಲ್ಲ ಮುಂಚೆ ವೀಡಿಯೋ, ಆ ವಿಡಿಯೋ ಸ್ವಲ್ಪ ಮಾಡ್ಕೊಂಡಿದ್ದು. ಅದಾದಮೇಲೆ ಮಾಡೋಕ್ಕೆ ಆಗಿಲ್ಲ ನನಗೆ ವೀಡಿಯೋ. ಅದಾದಮೇಲೆ ಪೇಂಟಿಂಗು, ಮನೆ ಕ್ಲೀನಿಂಗು, ನನಗಂತೂ ಹಬ್ಬ ಸಾಕು, ಈ ಕ್ಲೀನಿಂಗ್ ಮಾಡೋದು ಸಾಕು, ಈ ಪೇಂಟೂ ಸಾಕು ಅಂತ ಅನಿಸ್ಬಿಟ್ಟಿತ್ತು. ಎಲ್ಲ ನಿನ್ನೆ ಸ್ವಲ್ಪ ಮುಗೀತು, ಇನ್ನೂ ಸ್ವಲ್ಪ ಸ್ವಲ್ಪ ಇದೆ. ಅದೆಲ್ಲ ನಾರ್ಮಲ್ಲು ಶೀಟು ಒಗೆಯೋದು ಆ ಥರ ಈ ಥರ ಎಲ್ಲ ಅಷ್ಟೇ, ಸಣ್ಣ ಸಣ್ಣ ಕೆಲಸಗಳು. ಅದೆಲ್ಲ ಹಬ್ಬ ಇನ್ನೊಂದು ವಾರ ಇದೆ ಅನ್ನಂಗೆ ಮಾಡಿಕೊಂಡ್ರೆ ಆಯಿತು. ಅದು ಬಿಟ್ಟರೆ ನಮ್ಮ ಮನೆಯವರು ಅಷ್ಟೇ, ಅವರೂ ಕೂಡ ಕೆಲಸ ಮಾಡಿ ಅವರೂ ಫುಲ್ಲು ಟಯರ್ಡ್ ಆಗೋಗಿದ್ರು. ನಮ್ಮ ಅತ್ತೆ ಇರ್ಬೋದು, ನಾನು, ನಮ್ಮ ಮನೆಯವರು 3 ಜನ ಫುಲ್ಲು ಸುಸ್ತಲ್ಲೇ ಆಗ್ಬಿಟ್ಟಿದ್ವಿ. ಇವತ್ತು ಸ್ವಲ್ಪ ಸುಧಾರಿಸ್ಕೊಂಡಿದ್ದೀವಿ. ಸೊ ಅದಕ್ಕೆ ವೀಡಿಯೋನ ನಾನು ಮಾಡೋಕ್ಕಾಗಿರಲಿಲ್ಲ. ಸೊ ಇನ್ಮೇಲೆ ಇನ್ನು ಮುಂದೆ ವೀಡಿಯೋಗಳನ್ನ ಮಾಡಿಕೊಂಡು ಹೋಗ್ತೀನಿ. ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬೇಕು. ಯಾರು ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಯಾರಿಗಾದ್ರು ಇನ್ನು ನಾನು ಯಾವ ಥರ ವೀಡಿಯೋಗಳು ಮಾಡಬೇಕನ್ನೋದು ಕೂಡ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಕೂಡ ಅದೇ ಥರನೇ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಈ ವಿಡಿಯೋ ಒಂದು ಸ್ಮಾಲ್ ಚಿಕ್ಕದು ವೀಡಿಯೋ ಅಷ್ಟೇ ಫ್ರೆಂಡ್ಸ್. ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾಕಂದರೆ ತುಂಬ ಜನ ನೋಡ್ಕೊಳ್ತೀರಾ, ನೋಡ್ತೀರಾ, ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅಲ್ಲಿ ಬೆಲ್ ಬಟನ್ ಅಂತ ಇರುತ್ತೆ, ಆ ಬೆಲ್ಲನ್ನು ನೀವು ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಓಕೆನಾ? ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಸೊ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋಂದಿಗೆ. ಬಾಯ್.